ಇವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್, Postpartum Depression. ಇದನ್ನು ಬಹಳ ಸಹಜವಾಗಿ ಕೇಳಿರ್ತೀವಿ. ಅಂದರೆ ನಾವು ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಅಂತ ಈ ವರ್ಡ್ನ ಸರ್ವೇ ಸಾಮಾನ್ಯ ಈಗ ಈಗ ಜನ ಕೇಳ್ತಾ ಇದ್ದಾರೆ. ಹಾಗಾದರೆ ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಅಂದರೆ ಏನು ಅಂತ ಇವತ್ತು ತಿಳ್ಕೊಳ್ಳೋಣ. ಇದು ಸಿಂಪ್ಟಮ್ಸ್ ಏನಿರ್ಬೋದು, ಅಥವಾ ಯೂಶ್ವಲಿ ಯಾಕೆ ಆಗತ್ತೆ, ಆ ಸಮಯದಲ್ಲಿ ಏನೇನು ಚಾಲೆಂಜಸ್ ಬರುತ್ತೆ, ಇದ್ರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಈಗ ಇದು ಸಾಮಾನ್ಯವಾಗಿ ಮೆಟರ್ನಿಟಿ. ಈಗ ಹಳೆ ಕಾಲದಲ್ಲಿ ಬಾಣಂತಿ ಸನ್ನಿ ಅಂತ ಹೇಳಿ ಕೇಳಿರ್ತೀರ. So all of a sudden post delivery ಆದಮೇಲೆ ಡ್ರಾಸ್ಟಿಕಲಿ ಚೇಂಜಸ್ ಇತ್ತು, ಯಾರ ಹತ್ರನೂ ಮಾತಾಡ್ತಾ ಇಲ್ಲ, ಈ ಥರದ್ದು ಇಲ್ಲ ಅಂತಂದರೆ ಅವರಿಗೆ ಸೂಸೈಡಲ್ ಅಟೆಂಪ್ಟ್ ಮಾಡಿದರು, ಈ ಥರದ್ದೆಲ್ಲ ನಾವು ಕೇಳಿದ್ವಿ ಹಿಂದೆ. ಸೊ ಈ postpartum depression as per stats ನೀವು ನೋಡಿದ್ರೆ, ಅಂದರೆ 5 ಮಹಿಳೆ ಈ ಮೆಟರ್ನಿಟಿ ಅಂದರೆ ಕ್ಯಾರಿಯಿಂಗ್ ಅಂತ ಆದಮೇಲೆ ಮಗುಗೆ ಡೆಲಿವರಿ ಆದಮೇಲೆ ಈ ಸಮಸ್ಯೆಗಳು ಬರುತ್ತೆ, ಅಂದರೆ ಈ ಕನ್ಸನ್ನು ನಾವು ನೋಡ್ತೀವಿ. ಹಾಗಾದರೆ ಏನಕ್ಕಾಗುತ್ತೆ ಇದನ್ನು? ಇವಾಗ ಏನಕ್ಕಾಗುತ್ತೆ ಅಂದರೆ, ನೀವು ಸ್ಟ್ಯಾಟ್ಸ್, ನಾನು ಹೇಳಿದಾಗ ಸ್ಟ್ಯಾಟ್ಸ್ ನೋಡಿದ್ರೆ 5ರಲ್ಲಿ ಒಬ್ಬ ಮಹಿಳೆ ಇದನ್ನು ಅನುಭವಿಸ್ತಾರೆ ಅಂಥೇಳಿ ಕೇಳಿದ್ವಿ. ಅಂದರೆ 5 ಅಂತ ತಗೊಂಡ್ರೆ ಒಂದು ಮಹಿಳೆ ಅಂತ ಇದು ನಮ್ಮ ಸ್ಟ್ಯಾಟ್ಸ್ ಹೇಳುತ್ತೆ. ಹಾಗಾದರೆ ಇದು ಹೇಗಿರುತ್ತೆ, ಸಿಂಪ್ಟಮ್ಸ್ ಹೇಗಿರುತ್ತೆ, ಇದನ್ನು ಐಡೆಂಟಿಫೈ ಮಾಡೋದು ಹೇಗೆ ಅಂತ ಇವತ್ತು ನೀವು ಮೆಟರ್ನಿಟಿ ಅನ್ನೋದನ್ನು ನೋಡಿದ್ರೆ, ಈಗ ಯೂಶ್ವಲಿ ಮೆಟ್ರೋಪಾಲಿಟನ್ ಸಿಟೀಸ್ ಇರ್ಬೋದು, ಅಥವಾ ಇವತ್ತು ತಾಲೂಕು ಮಟ್ಟನೇ ಇರ್ಬೋದು, ಅಥವಾ ಎಲ್ಲೇ ನೋಡಿದ್ರೂ ವುಮೆನ್ ಎಲ್ಲರೂ ಆಲ್ಮೋಸ್ಟ್ ಆಲ್ ಎಲ್ಲರೂ ವರ್ಕಿಂಗ್ ಇದ್ದಾರೆ, ಹೌದಾ? ಅಲ್ಲಿ 8 ತಿಂಗಳ ತನಕನೂ ಅವರು ಕೆಲಸ ಮಾಡ್ತಾರೆ. ಇಲ್ಲಿ ಬಹಳಷ್ಟು ಕ್ವೆಶನ್ಸ್ಗಳು ಬರುತ್ತೆ. ಅಂದರೆ ಭಯ ಇರ್ಬೋದು ಅವರಿಗೆ. ಸರ್ವೇ ಸಾಮಾನ್ಯವಾಗಿ ಕನ್ಸೀವ್ ಆದಾಗ ಡೆಲಿವರಿ ಟೈಮ್ ಹತ್ರ ಹತ್ರ ಬರ್ತಾ ಇದ್ದಂಗೆ ಭಯ ಅನಿಸುತ್ತೆ, ಅಥವಾ ಮಾತಾಡೋದಕ್ಕೆ ಬೇರೆಯವ್ರ ಹತ್ರ ನಾವು ಹೇಳ್ತೀವಿ ಅಂತ ಹೇಳ್ಕೊಳ್ಳೋಣ ಅಂತಂದರೆ ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ಇದ್ದಾಗ ಇಲ್ಲಿ ಒಬ್ಬೊಬ್ಬರೇ ಇರ್ತಾರೆ, ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿದೆ. ಆಮೇಲೆ ಫೋನ್ ಮಾಡಿ ಬೇರೆಯವ್ರ ಹತ್ರ ಡಿಸ್ಕಷನ್ ಮಾಡೋದಕ್ಕೂ ಈ ವರ್ಕ್ ಪ್ರೆಷರ್ ಇರ್ಬೋದು, ಅಥವಾ ವರ್ಕಿಂಗ್ ಟೈಮ್, ಕೆಲವರು ನೈಟ್ ಶಿಫ್ಟಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಹೀಗೆ ಹಲವಾರು ರೀಸನ್ಸ್ಗಳು ಇರುತ್ತೆ. ಯೂಶ್ವಲಿ ನಾವು ಹೊರಗಡೆಯಿಂದ ನೋಡಿದಾಗ ಯಾವುದೇ ವ್ಯಕ್ತಿನ ನಮಗೆ ಅನ್ಸಿದೇನೋ, ಅಯ್ಯೋ ಮನೆ ಇತ್ತು, ಕಾರ್ ಇತ್ತು, ಎಲ್ಲ ಇತ್ತು, ಎಲ್ಲ ಸಪೋರ್ಟ್ ಇತ್ತು, ಆಲ್ ಆಫ್ ಅ ಸಡನ್ ಏನೋ ಆಗೋಯ್ತು ಗೊತ್ತಿಲ್ಲ, ಹಿಂಗೆ ಡೆಲಿವರಿ ಆದಮೇಲೆ ಚಾಲೆಂಜಸ್ ಬಂತು, ಈ ಥರ ಪ್ರಾಬ್ಲಮ್ ಆಯಿತು ಅಂತ ಕೇಳ್ತೀವಿ. ಆದರೆ ಮಾನಸಿಕವಾಗಿ ಬಹಳ ತೊಂದರೆಗಳು ಆಗುತ್ತೆ. ಸೊ ಯೂಶ್ವಲಿ ಈಗ ನೋಡಿ, ಈ ಮೆಟರ್ನಿಟಿ ಟೈಮಲ್ಲಿ ಆ ಮಹಿಳೆಗೆ ಎಲ್ಲ ಇಡೀ ಫ್ಯಾಮಿಲಿ ಕಾನ್ಸಂಟ್ರೇಷನ್ ಆ ಮಹಿಳೆ ಮೇಲೆ ಇರುತ್ತೆ. ಅವರಿಗೆ ತಿನ್ನೋ ವಿಚಾರ ಇರ್ಬೋದು, ಅಥವಾ ಆರೈಕೆ ವಿಚಾರ ಇರ್ಬೋದು, ಅಥವಾ ಫೋನ್ ಮಾಡಿ ಕೇಳಿಕೊಂಡು ಅವರ ಕ್ಷೇಮ ವಿಚಾರಿಸ್ಕೊಳ್ಳೋದಿರ್ಬೋದು. ಇದೆಲ್ಲ ಆಗ್ತಾ ಇರೋದು. ಆಲ್ ಆಫ್ ಅ ಸಡನ್ ಏನಾಗುತ್ತೆ ಅಂದರೆ, ಡೆಲಿವರಿ ಆದಮೇಲೆ ಆ ಇಡೀ ಫ್ಯಾಮಿಲಿ ಫೋಕಸ್ ಮಗು ಮೇಲೆ ಶಿಫ್ಟ್ ಆಗುತ್ತೆ. ಸೊ ಈ ಮಗು ಮೇಲೆ ಶಿಫ್ಟ್ ಆಗೋದ್ರಿಂದ ಏನಾಗುತ್ತೆ ಅಂದರೆ ಅಲ್ಲಿ ಅಟೆನ್ಷನ್ ಇರೋದಿಲ್ಲ ಒಂದು. ಎರಡನೇದು, ಮಹಿಳೆಗೆ ಎಕ್ಸ್ಪೆಷಲಿ ಡೆಲಿವರಿ ಆದಮೇಲೆ ಮಗುಗೆ ಫೀಡ್ ಮಾಡೋದಿರ್ಬೋದು, ಹೌದಾ? ಮಗುಗೆ ಫೀಡ್ ಮಾಡೋದು ಎವ್ರಿ 2 ಅವರ್ಸಿಗೆ ಫೀಡ್ ಮಾಡಬೇಕು. ಇದರಲ್ಲಿ ನಿದ್ದೆ ಇರೋದಿಲ್ಲ. ಸೊ ನಿದ್ದೆ ಕಮ್ಮಿ ಆಗುತ್ತೆ. ಆಮೇಲೆ ಪ್ರತಿ ಸಲ ಏನಾಗುತ್ತೆ ಅಂದರೆ ಮಗುಗೆ ಫೀಡ್ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ ಅಮ್ಮನ ರೆಸ್ಪಾನ್ಸಿಬಿಲಿಟಿ. ಸೊ ಬಹಳಷ್ಟು ಇನ್ಸ್ಟ್ರಕ್ಷನ್ಸ್ಗಳನ್ನು ಕೊಡೋದಕ್ಕೆ ಶುರು ಮಾಡ್ತಾರೆ. ತುಂಬ ಹಾರ್ಮೋನಲ್ ಚೇಂಜಸ್ ಆಗುತ್ತೆ ಇಲ್ಲಿ. ಹಾಗಾದರೆ ಈ ಪೋಸ್ಟ್ಮಾರ್ಟಮ್ ಡಿಪ್ರೆಷನ್ ಸಿಂಪ್ಟಮ್ಸ್ ಏನೇನು ಇರ್ಬೋದು? ಇದರಲ್ಲಿ ಇನಿಷಿಯಲಿ ಟು ಸ್ಟಾರ್ಟ್ ವಿತ್ ನಿಮಗೆ ಆ ಇಂಟ್ರೆಸ್ಟ್ ಸ್ವಲ್ಪ ಕಮ್ಮಿ ಆಗುತ್ತೆ. ಆಮೇಲೆ ಮಗುನ ನೋಡ್ಕೊಳ್ಳೋ ವಿಚಾರದಲ್ಲಿ ಏನಷ್ಟು ಇಂಟ್ರೆಸ್ಟ್ ತೋರಿಸ್ತಾ ಇರ್ತಾರೆ ಅದನ್ನು ನಿಧಾನ ನೆಗ್ಲೆಕ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಮೇಲೆ ಮಾತು ನಿಧಾನಕ್ಕೆ ಕಮ್ಮಿ ಆಗ್ತಾ ಹೋಗುತ್ತೆ. ಆಮೇಲೆ ಸ್ಲೋಲಿ ಸ್ಲೋಲಿ ಸಿಟ್ಟು ಬರೋದಕ್ಕೆ ಶುರುವಾಗುತ್ತೆ. ಆಮೇಲೆ ಕೆಲವಷ್ಟು ಇದು ಸಿವಿಯಾರಿಟಿ ನಾವು ಅದನ್ನು ನೋಡಿದಾಗ ಮಗುಗೆ ಹಾರ್ಮ್ ಆಗುವಂತಹ ಥಾಟ್ಸ್ಗಳು ಕೂಡ ಅವರಿಗೆ ಬರ್ಬೋದು. ಆಮೇಲೆ ಇದೇ ರೀತಿಯಾಗಿ ಸೂಸೈಡಲ್ ಅಂದರೆ ಇದು ತುಂಬ ಎಕ್ಸ್ಟ್ರೀಮ್ ವಿಚಾರಕ್ಕೆ ಹೋದಾಗ ಸೂಸೈಡಲ್ ಥಾಟ್ಸ್ ಕೂಡ ಇಲ್ಲಿ ಮಹಿಳೆಗೆ ಬರೋವಂಥ ಚಾನ್ಸಸ್ಸು ಇರುತ್ತೆ. ಹಾಗಾದರೆ ಇದಕ್ಕೆ ಏನು ಜನರಲ್ ಟಿಪ್ಸ್ ಇರುತ್ತೆ? ಸೊ ಯೂಶಲಿ ಈ ಫ್ಯಾಮಿಲಿ ಸಪೋರ್ಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಅಂದರೆ ಈಗ ಗರ್ಭಿಣಿ ಇದ್ದು ಡೆಲಿವರಿ ಆದಮೇಲೆ ಎಷ್ಟು ನಾವು ಮಗು ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀವೋ ಅಥವಾ ಆ ಫೋಕಸ್ನ ನಾವು ಕೊಡ್ತೀವೋ ಫ್ಯಾಮಿಲಿಯಾಗಿ, ಹಾಗೆಯೇ ಅವ್ರ ಮೆಂಟಲ್ ಹೆಲ್ತಿಗೆ ಸಪೋರ್ಟ್ ಮಾಡೋ ಹಾಗೆ ಅವರಿಗೆ ಕೇರ್ ಇರ್ಬೋದು, ಅವ್ರ ಹತ್ರ ಮಾತುಕತೆ ಇರ್ಬೋದು, ಅಥವಾ ಇಲ್ಲಿ ಗಂಡನ ಏನೋ ರೋಲ್ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಬಹಳಷ್ಟು ಜನಕ್ಕೆ ಆ ಟೈಮಲ್ಲಿ ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಟೈಮ್ ಇರೋದಿಲ್ಲ. ಬಟ್ ಈ ಟೈಮಲ್ಲಿ ಗಂಡನಾಗಿ ಅವ್ರ ಹತ್ರ ಮಾತಾಡೋದಿರ್ಬೋದು, ಹೇಗಿದೆಯಾ ಅಂತ ಕೇಳೋದಿರ್ಬೋದು, ಇದೆಲ್ಲ ಬಹಳ ಡಿಫರೆನ್ಸ್ ಮಾಡುತ್ತೆ. ಹಾಗೆ ಮನೆಯಲ್ಲೂ ಕೂಡ ಡೆಲಿವರಿ ಆದಾಗ ಅವ್ರ ಜೊತೆಗೆ ಫ್ರೀಕ್ವೆಂಟ್ಲಿ ಮಾತಾಡ್ತಾ ಇರೋದಿರ್ಬೋದು, ಯೋಗಕ್ಷೇಮ ಕೇಳ್ತಾ ಇರೋದಿರ್ಬೋದು. ಆಮೇಲೆ ಇಲ್ಲಿ ಅವರಿಗೆ ಸೆಲ್ಫ್ ಕೇರ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಲಾಸ್ಟಲ್ಲಿ ಒಂದು ಏನಂದರೆ ಸೀಕಿಂಗ್ ಹೆಲ್ಪ್. ಇವತ್ತು ಬಹಳಷ್ಟು ಜನ ಸೀಕಿಂಗ್ ಹೆಲ್ಪ್ ಈ ವಿಚಾರನ ತುಂಬ ನೆಗ್ಲೆಕ್ಟ್ ಮಾಡ್ತಾರೆ.
ತೊಂದರೆ ಆಗ್ತಾ ಇದೆ ಅಥವಾ ನನಗೆ ಸಮಸ್ಯೆ ಇದೆ, ನನಗೆ ಸಮಸ್ಯೆ ಆಗ್ತಾ ಇದೆ ಅಂತ ಇದ್ದಾಗ ನೀವು ಸೈಕಾಲಜಿಸ್ಟ್ ಹತ್ರ ನಿಮ್ಮ ಫ್ಯಾಮಿಲಿಲಿ ಹೇಳ್ಕೊಳಕ್ಕೆ ಆಗದೇ ಇರುವಂತಹ ವಿಚಾರ ಇರ್ಬೋದು, ಅಥವಾ ಅದು ಬಹಳ ಸಣ್ಣದಾಗಿಯೂ ಇರ್ಬೋದು ಅಥವಾ ಬಹಳ ದೊಡ್ಡ ವಿಚಾರನೇ ಇರ್ಬೋದು. ನೀವು ಸೈಕಾಲಜಿಸ್ಟ್ ಹತ್ರ ಕನ್ಸಲ್ಟೇಷನ್ ತೊಗೊಂಡು ಅವ್ರ ಹತ್ರ ಮಾತಾಡಿಕೊಂಡು ಗೈಡೆನ್ಸ್ ತೊಗೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ.